ನಮಸ್ಕಾರ ಗೆಳೆಯರೆ, Just Kannadiga YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೀವು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಮುಂದೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬೆಂಗಳೂರಿನಿಂದ ಕೇವಲ 140 ಕಿಲೋಮೀಟರ್ ದೂರದಲ್ಲಿರುವ ಶ್ರವಣಬೆಳಗೊಳ ಇಲ್ಲಿನ ಗೊಮ್ಮಟ ಮೂರ್ತಿಗೆ ವಿಶ್ವಪ್ರಸಿದ್ಧಿಯಾಗಿದೆ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿಗೆ ಸೇರುವಂತಹ ಈ ಒಂದು ಶ್ರವಣಬೆಳಗೊಳದಲ್ಲಿ ವಿಂಧ್ಯಗಿರಿ ಮತ್ತು ಚಂದ್ರಗಿರಿಯ ಬೆಟ್ಟದ ಮೇಲೆ ಹಲವಾರು ಬಸದಿಗಳು ನಿರ್ಮಾಣವಾಗಿದೆ. ಅದಲ್ಲದೆ ಶ್ರವಣಬೆಳಗೊಳ ಗ್ರಾಮದಲ್ಲಿಯೂ ಕೂಡ ಹಲವು ಬಸದಿಗಳನ್ನು ನಾವು ನೋಡಬಹುದು. ಅಂತಹ ಬಸದಿಗಳಲ್ಲಿ ಒಂದು ನಗರ ಜಿನಾಲಯ. ಆ ಒಂದು ಬಸದಿಯ ಮುಂದೆ ನಾನು ನಿಂತ್ಕೊಂಡಿದ್ದೀನಿ. ಈ ಬಸದಿಯ ವಿಶೇಷ ಏನಪ್ಪಾ ಅಂದರೆ ಇದನ್ನು ವ್ಯಾಪಾರಿಗಳು ಕಟ್ಟಿಸಿರುವಂಥದ್ದು. ಈ ನಗರ ಜಿನಾಲಯನ ಯಾರು ಕಟ್ಟಿಸಿದ್ರು ಅಂತ ಇತಿಹಾಸವನ್ನು ನೋಡಿದ್ರೆ, ಕ್ರಿಸ್ತಶಕ 1195ರಲ್ಲಿ ಹೊಯ್ಸಳರ ಎರಡನೇ ವೀರಬಲ್ಲಾಳನ ಆಳ್ವಿಕೆ ಇದ್ದಾಗ ನಾಗದೇವ ಅನ್ನುವ ಬಹುದೊಡ್ಡ ವ್ಯಾಪಾರಿ ಈ ನಗರ ಜಿನಾಲಯವನ್ನು ಕಟ್ಟಿಸಿದ್ದು ಅಂತ ನಮಗೆ ಶಾಸನಗಳಿಂದ ಗೊತ್ತಾಗುತ್ತೆ. ನಗರ ಜಿನಾಲಯಕ್ಕೆ ಶ್ರೀನಿಲಯ ಅಂತ ಕೂಡ ಹೆಸರಿದೆ. ಈ ಬಸದಿಯಲ್ಲಿ 3 ಅಡಿ ಎತ್ತರದ ಶ್ರೀ ಆದಿನಾಥ ತೀರ್ಥಂಕರ ಮೂರ್ತಿ ಇದೆ. ಆ ಮೂರ್ತಿ ಹೇಗಿದೆ, ದೇವಾಲಯದ ಒಳಭಾಗ ಹೇಗಿದೆ ನೋಡೋಣ ಬನ್ನಿ. ಶ್ರವಣಬೆಳಗೊಳದ ವ್ಯಾಪಾರಿಗಳು ಈ ಜಿನಾಲಯಕ್ಕೆ ದಾನ ಧರ್ಮಗಳನ್ನು ಕೊಟ್ಟಿದ್ರಿಂದ ಇದಕ್ಕೆ ನಗರ ಜಿನಾಲಯ ಎಂಬ ಹೆಸರು ಬಂತು ಅಂತ ಕೂಡ ಹೇಳ್ತಾರೆ. ಇದು ಪ್ರವೇಶ ದ್ವಾರ. ಪ್ರವೇಶ ದ್ವಾರದ ಲಲಾಟ ಬಿಂಬದಲ್ಲಿ ಧ್ಯಾನಾಸಕ್ತ ಜಿನ ಮೂರ್ತಿಯನ್ನು ನಾವು ನೋಡಬಹುದು. ಹಾಗೆ ಒಳಗಡೆ ಹೋಗೋಣ. ಒಳಗಡೆ ಹೋಗ್ತಾ ಇದ್ದಂಗೆ ನಮಗೆ ನವರಂಗ ಕಾಣುತ್ತೆ. ನವರಂಗದಲ್ಲಿ 4 ಕಂಬಗಳಿದೆ. ಈ 4 ಕಂಬಗಳಿಂದ ಮುಂದೆ ಹೋಗ್ತಾ ಇದ್ದಾಗೆ ನಮಗೆ ಇನ್ನೊಂದು ಮಂಟಪ ಕಾಣುತ್ತೆ. ಇಲ್ಲೂ ಕೂಡ ನೋಡ್ಬೋದು, ಇದು ಪ್ರವೇಶ ದ್ವಾರ. ಪ್ರವೇಶ ದ್ವಾರದ ಮೇಲೆ ಕೂಡ ಇಲ್ಲಿ ಒಂದು ಜಿನಬಿಂಬ ಇದೆ. ಇದು ಒಳಗಡೆ ಹೋಗ್ತಾ ಇದೆ, ಇಲ್ಲೂ ಒಂದು ನವರಂಗ ಇದೆ. ಇದೇ ಆದಿನಾಥ ಮೂರ್ತಿ. ಕಪ್ಪು ಶಿಲೆಯಲ್ಲಿ ಕಡೆದಿರುವಂತಹ ಶ್ರೀ ಆದಿನಾಥ ತೀರ್ಥಂಕರ ಮೂರ್ತಿ.
ಬಸದಿಯ ಆವರಣದಲ್ಲಿ ಇರುವಂತಹ ಇನ್ನೊಂದು ಶಾಸನ ಇದು. ಇದು ಕ್ರಿಸ್ತಶಕ 1432ನೇ ಇಸ್ವಿನಲ್ಲಿ ಹಾಕ್ಸಿರುವಂತಹ ಶಾಸನ. ಇದು ಹೊರಭಾಗದಿಂದ ಬಸದಿ ಹೀಗೆ ಕಾಣುತ್ತೆ. ಮುಂಭಾಗದಲ್ಲಿ ಗೋಡೆ, ಹೊಸದಾಗಿ ಗೋಡೆ ಕಟ್ಟಿದ್ರು ಕೂಡ ಹಿಂಭಾಗ ನಮಗೆ ಮೂಲ ಸ್ವರೂಪದಲ್ಲೇ ಇದೆ. ಸೊ ಹಿಂಭಾಗ ಹೇಗಿದೆ ಅಂತ ನೋಡೋಣ. ಬಸದಿಯ ಅಧಿಷ್ಠಾನ ಇದು. ಸುಮಾರು 4 ಪಟ್ಟಿಕೆಗಳು ಬಸದಿ ಅಧಿಷ್ಠಾನದಲ್ಲಿದೆ. ಅದರ ಮೇಲ್ಗಡೆ ಜಂಗಾಭಾಗ ಅಂದರೆ ಗೋಡೆ ಅಂತೀವಲ್ಲ ಅದು. ಸೊ ಅದರಲ್ಲಿ ತುಂಬ ವಿಶಿಷ್ಟವಾಗಿರೋ ಅಲಂಕಾರಗಳೇನೂ ಇಲ್ಲ, ಶಿಲ್ಪಗಳಿಲ್ಲ. ಆದರೆ ಅಲ್ಲಲ್ಲಲ್ಲಿ ಪದ್ಮಪುಷ್ಪಗಳನ್ನು ಬಿಡಿಸಿದ್ದಾರೆ. ಇಲ್ಲಿ ಒಂದು ಅಪೂರ್ಣವಾದಂತಹ ಒಂದು ಶಿಲ್ಪ ಇದೆ. ಕೆತ್ತಬೇಕು ಅಂತ ರೆಡಿ ಮಾಡಿದ್ದಾರೆ, ಆದರೆ ಕೆತ್ತಕ್ಕಾಗಲಿಲ್ಲ, ಹಾಗೆ ಬಿಟ್ಟಿದ್ದಾರೆ. ಶ್ರವಣಬೆಳಗೊಳದ ಶ್ರೀ ಆದಿನಾಥ ತೀರ್ಥಂಕರ ಬಸದಿ ಅಥವಾ ನಗರ ಜಿನಾಲಯ ಬಸದಿ ಅಥವಾ ಶ್ರೀನಿಲಯ ಬಸದಿ, ಇಷ್ಟು ಹೆಸರುಗಳಿರುವಂತಹ ಒಂದು ಬಸದಿ ಶ್ರವಣಬೆಳಗೊಳದ ಗ್ರಾಮದಲ್ಲಿದೆ. ಶ್ರವಣಬೆಳಗೊಳಕ್ಕೆ ಭೇಟಿ ಕೊಡುವಂತಹ ಅನೇಕ ಪ್ರವಾಸಿಗರು ಮಾಹಿತಿ ಕೊರತೆಯಿಂದ ಈ ಬಸದಿಗೆ ಬರೋದಿಲ್ಲ. ಹಾಗೆಯೇ ಇದೇ ಊರಲ್ಲಿ ಅಕ್ಕನ ಬಸದಿ ಅನ್ನೋ ಇನ್ನೊಂದು ಬಸದಿ ಇದೆ, ಸುಂದರವಾದ ಬಸದಿ ಇದೆ. ಶ್ರವಣಬೆಳಗೊಳಕ್ಕೆ ಯಾರೇ ಬರಲಿ ಈ ಬಸದಿಗಳನ್ನು ಕೂಡ ನೋಡಿ ಕಣ್ತುಂಬಿಸ್ಕೋಬೋದು. ಹಾಗೆಯೇ ಇಲ್ಲಿ ಭಂಡಾರಿ ಬಸದಿ ಮತ್ತು ಮಂಗಾಯಿ ಬಸದಿ ಅನ್ನೋ ಕೂಡ ಇನ್ನೂ 2 ಬಸದಿಗಳಿದೆ. ಸೊ ದೊಡ್ಡ ಬೆಟ್ಟ ಮತ್ತು ಚಿಕ್ಕ ಬೆಟ್ಟ ಅಲ್ಲದೆ ಊರಿನಲ್ಲಿರುವಂತಹ ಈ ಬಸದಿಗಳನ್ನು ಕೂಡ ಪ್ರವಾಸಿಗರು ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೀಗೆ ನೋಡ್ತಾ ಇರಿ just Kannadiga YouTube channel. Subscribe ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.